ಪ್ರತಿಯೊಬ್ಬ ಭಾರತೀಯ ವಾಯುಸೇನೆ ಪೈಲಟಿಗೆ ಒಂದು ಕಂಪಲ್ಸರಿ ಕೋರ್ಸ್ ಮಾಡಬೇಕಾಗುತ್ತೆ. That is called jungle and snow survival course. Tent pitching, how to survive, ಆಮೇಲೆ how to eat a snake, ಅದೆಲ್ಲ ಟ್ರೈನಿಂಗ್ ಮಾಡಿಕೊಟ್ಟಿರ್ತಾರೆ.
ಸರ್, ನೀವು ಆರ್ಮಿಲಿ ಇದ್ದಾಗ ಯಾವತ್ತಾದರೂ ನೀವು ಪಾಕಿಸ್ತಾನಕ್ಕೆ ಏನಾದರೂ ಫ್ಲೈಟ್ ಮಾಡಿದ್ದೀರಾ? ಹೇಗೆ, ಏನು?
ಇಲ್ಲ, ಪಾಕಿಸ್ತಾನಕ್ಕೆ ಹೋಗಿಲ್ಲ.
ಕಾಶ್ಮೀರ್?
ಅಯ್ಯೇ, ಕಾಶ್ಮೀರ.
ಯಾವ ಸಿಚುವೇಶನ್ ಆಗಿದೆ ಕಾಶ್ಮೀರ್ಗೆ?
ಅಲ್ಲಿ ನೋಡಿ, ಪ್ರತಿಯೊಬ್ಬ ಭಾರತೀಯ ವಾಯುಸೇನೆ ಪೈಲಟಿಗೆ ಒಂದು ಕಂಪಲ್ಸರಿ ಕೋರ್ಸ್ ಮಾಡಬೇಕಾಗುತ್ತೆ. That is called jungle and snow survival course.
ಏನದು ಸ್ಪೆಷಾಲಿಟಿ?
ಹಾಂ, ಅದು ಫಸ್ಟು ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಒಂದು 3 ವಾರ ಫಿಸಿಕಲ್ ಟ್ರೈನಿಂಗ್. ರನ್ವೇ ಇರುತ್ತಲ್ಲ, ರನ್ವೇ ಅಪ್ ಆ್ಯಂಡ್ ಡೌನ್ ಓಡಬೇಕು. ಮಿನಿಮಮ್ ಟೈಮ್ ಇಷ್ಟು ಅಂತ ಕೊಟ್ಟಿರ್ತಾರೆ. Then you have to do physical unarmed combat ಅಂತೇಳಿ. Then tent pitching, how to survive, ಆಮೇಲೆ how to eat a snake, ಅದೆಲ್ಲ ಟ್ರೈನಿಂಗ್ ಮಾಡಿಕೊಟ್ಟಿರ್ತಾರೆ. Then we are dropped in Dehradun jungles.
Okay.
ಆ ಡ್ರಾಪ್ ಮಾಡಿದಾಗ ಏನಿರುತ್ತೆ ಅಂದರೆ, ನಮ್ಮಲ್ಲಿ ಒಂದು ಸರ್ವೈವಲ್ ಪ್ಯಾಕ್, ಒಂದಿಷ್ಟು ಸೂಪ್ ಪ್ಯಾಕೆಟ್, ಒಂದಿಷ್ಟು ಟೀ ಬ್ಯಾಗ್ಸ್, ಒಂದಿಷ್ಟು ವ್ಯಾಕ್ಸ್, ಮೊಂಬತ್ತಿ, ಸ್ಟೌವ್ ಬಿಸಿ ಮಾಡ್ಕೊಳಕ್ಕೆ, then ಒಂದು ಕುಕ್ರಿ, ಒಂಥರ ನಮ್ಮ ಕಡೆ ಕುಡುಗೋಲು ಅಂತೀವಲ್ಲ ಆ ಥರ ಆತ್ಮರಕ್ಷಣೆಗೆ ಒಂದು ಪೀಸ್ ಪ್ಯಾರಾಶೂಟ್. ನಿಮ್ಮ ಹತ್ರ ಏನೇನಿದ್ರು ಎಲ್ಲ ಕಸ್ಕೊಂಡು ಮುರಿದಾಕ್ಬಿಡ್ತಾರೆ. ಪೆನ್ನಿದ್ರು, ಬಾಚಣಿಕೆ ಇದ್ದರು, ಟೂತ್ಪೇಸ್ಟ್ ಇದ್ದರು. You have to live in jungle for 4 days with whatever. ನೀರು ಸಿಕ್ಕರೆ ಒಳ್ಳೆಯದು, ಇಲ್ದಿದ್ರೆ you have to find some ways. ಆಮೇಲೆ ಈ ಪ್ರಾಣಿಗಳನ್ನ ಹೆಂಗೆ ಹಿಡ್ಕೊಳೋದು, ಹಾವು ಹೇಳಿದ್ನಲ್ಲ, ಹಾವು ಹೆಂಗೆ ತಿನ್ನೋದು, ಅವೆಲ್ಲ ಪ್ರಾಕ್ಟೀಸ್. ಸೊ ಅದೊಂದು 4 ದಿವಸ.
ಹಾವು ತಿಂದಿದ್ರಾ ಸರ್ ನೀವು?
ಅಲ್ಲ, ತೋರಿಸ್ತಾರೆ, ಬಟ್ ಇಲ್ಲ, ಹೇಳ್ತಾರೆ 6 ಇಂಚು ಬಾಲ ಕಟ್ ಮಾಡು, 6 ಇಂಚು ತಲೆ ಕಟ್ ಮಾಡು.
ಅಂದರೆ ಊಟ ಸಿಗದಿದ್ದಾಗ ಯಾವುದಾದ್ರೂ ಒಂದು ಸಿಕ್ಕಿದಾಗ ಹೆಂಗೆ ಮಾಡಿ?
ಮಧ್ಯದಲ್ಲಿ ಒಂದಿಷ್ಟು ಬೇಯಿಸ್ಕೊಂಬಿಟ್ಟು you can do whatever you want.
ಹ್ಞೂ
So then after that immediately we are taken to Sonmarg for snow survival. ಅಲ್ಲೊಂದು 2 ದಿವಸ. Then sea survival, sea ಇಲ್ಲ ಕಾಶ್ಮೀರದಲ್ಲಿ, ದಲ್ ಲೇಕ್ ಇದೆಯಲ್ಲ, ದಲ್ ಲೇಕಲ್ಲಿ we just get dropped <laughs> and we to swim and come. ಅಲ್ಲಿ ಬಂದ ಕೂಡಲೇ, ಶ್ರೀನಗರ ಏರ್ಪೋರ್ಟ್ ಎಂಟರ್ ಆದ ಕೂಡಲೇ, then we are taken as a prisoners of war.
ಹ್ಞೂ
<laughs> Then you have to escape, you have to run, crawl, ಏನಾರ ಮಾಡಿ ಅಂತೂ ಶತ್ರುಗಳಿಂದ ನೀವು ಎಸ್ಕೇಪ್ ಆಗಿ ಅಲ್ಲಿ ಏರ್ ಟ್ರಾಫಿಕ್ ಕಂಟ್ರೋಲ್ ಮುಟ್ಟಬೇಕು.
hmm. ಹ್ಮ್.
ಇಲ್ಲದ್ರೆ you are be aeroplane treatment ಅದೆಲ್ಲ ಮೊದಲು ಕೊಡ್ತಿದ್ರು, ಈಗ ಅಷ್ಟು ಸೀರಿಯಸ್ ಏನಿಲ್ಲ.
ಹ್ಮ್.
ಸೊ ಇದೆಲ್ಲ ಮಾಡುವಾಗ ನಾವು ಕಾಶ್ಮೀರದಲ್ಲೇ ಇದನ್ನೆಲ್ಲ. Then ಎಷ್ಟು we have to climb in the evening Shankaracharya hill ಅಂತ ಇದೆಯಲ್ಲ, so we have to go climb every day.
ಹ್ಮ್, ಹ್ಮ್.
So ತುಂಬ ಟಫ್ ಇರುತ್ತೆ ಅದು, ಕಂಪಲ್ಸರಿ.
ಓಕೆ.
ಏರ್ಲೈನಲ್ಲಿ ಆ ಥರ ಒಂದು ಕಂಪಲ್ಸರಿ ಏನಿಲ್ಲ, ಬಟ್ ಸಿಮ್ಯುಲೇಷನ್ ಇರುತ್ತೆ. Pilot is a profession, wing commander is a rank.
Okay. Hmm, hmm.
ನಾವು first I become pilot officer, then promotion ಆದಮೇಲೆ flying officer, then flight lieutenant, then squadron leader, then wing commander.
hmm. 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 Okay.
Okay, so this is every promotion gives you another rank.
Hmm, hmm, hmm.
So the beauty of the rank in armed forces, you can always use your rank. Unlike others, like you are entitled legally, you can use your rank as a wing commander.
Okay. ನಿಮಗೆ ಆವಾಗ ವರ್ಕ್ ಮಾಡ್ತಿದ್ದ ಆರ್ಮಿಲಿ ಇದ್ದಂಥ ಯೂನಿಫಾರ್ಮ್ ಆಗಿರ್ಬೋದು, ಮೆಡಲ್ ಏನು ಇಟ್ಕೊಂಡಿಲ್ವಾ ಸರ್ ನೀವು?
ಇಲ್ಲ, ಇಟ್ಕೊಂಡಿದ್ದೀನಿ, ಎಲ್ಲ ಇಟ್ಕೊಂಡಿದ್ದೀನಿ.
ಇಟ್ಕೊಂಡಿದ್ದು?
ಇನ್ಫ್ಯಾಕ್ಟ್ ಮೊನ್ನೆ ಕಾರ್ಗಿಲ್ ಸಮಾರಂಭಗಳಿಗೆ ಹೋದಾಗ ನಾವು ಹೇಳಿದ್ವಲ್ಲ, ರೀಸೆಂಟ್ಲಿ ಶಿಫ್ಟೆಡ್, ನನ್ನ ಮೆಡಲ್ಗಳು ಎಲ್ಲಿ ಯಾವ ಬಾಕ್ಸಲ್ಲಿದ್ದಾವೆ ಅಂತ I am still searching, but we proudly wear.
ಹ್ಮ್. ಹ್ಮ್.
ಅದಕ್ಕೆ ನಾನು ಜಸ್ಟ್ ವೇರಿಂಗ್ this instead.
okay. Hmm, hmm.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.